ಹಾಯ್ ಹಲೋ ನಮಸ್ಕಾರ, ಇನ್ನೊಂದು ಹೊಚ್ಚ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಗೈಸ್. ಸೊ ನಾನು ನಿಮ್ಮ Joy Gamer Kannada. ಸೊ ಇವತ್ತೊಂದು ಸ್ಪೆಷಲ್ ವಿಡಿಯೋ ಅನ್ಕೊಳ್ಬೋದು ಗೈಸ್. ನನ್ನ ಚಾನಲಲ್ಲಿ ನೀವು ಥಂಬ್ನೇಲ್ ಮತ್ತು ಟೈಟಲ್ ನೋಡಿ ಗೊತ್ತಾ ಇರ್ಬೋದು, ನಾನು ಇವತ್ತೊಂದು K S R T C front door ಬಸ್ಸಿನ ಒಂದು ಲಿವರಿ ಇಂದು ರಿಲೀಸ್ ಮಾಡ್ತಾ ಇದ್ದೀನಿ ಗೈಸ್. ನಿಮಗೆ ನಾನು ಕಮ್ಯುನಿಟಿ ಪೋಸ್ಟ್ನಲ್ಲಿ ಹಾಕಿ ಹೇಳಿದೆ, ಸೊ ನೀವು ಗೊತ್ತಾಗಿರ್ಬೋದು. ಸೊ ಇವತ್ತು ನಾನು ಇಂದು ಕಲ್ಯಾಣ ಕರ್ನಾಟಕ ಎಕ್ಸ್ಪ್ರೆಸ್ ಅಂತ ಒಂದು ಬಸ್ ಲಿವರಿ ನಾನು ರಿಲೀಸ್ ಮಾಡ್ತಾ ಇದ್ದೀನಿ ಗೈಸ್. ಇದು ನನ್ನ ಮೊದಲನೇ ಲಿವರಿ ಅಂದ್ಕೊಳ್ಬೋದು. ಫಸ್ಟ್ ಟ್ರೈ ಮಾಡಿ ನೋಡಿದ್ದೇನೆ, ಹೇಗಿರುತ್ತೆ ನೋಡೋಣ ಬನ್ನಿ. ಸೊ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಚಾನಲಲ್ಲಿ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನಲ್ಲೂ ಆಲ್ ಅಂತ ಪ್ರೆಸ್ ಮಾಡಿದರೆ ನಾವು ಯಾವುದೇ ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಗೈಸ್. ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ನೋಡ್ತಾ ಇದ್ದೀರಲ್ಲ, ಫೋರ್ ಫೋರ್ ಕೆ ಇದೆ ಲಿವರಿನೂ ಕೂಡ. ಸೊ ಇದು ರೂಟ್ ಬಂದುಬಿಟ್ಟು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಕಲ್ಯಾಣ ಕರ್ನಾಟಕ ಸಾರಿಗೆ. ಈ ಕಡೆ ನಮ್ಮ ಕಲ್ಯಾಣ ಕರ್ನಾಟಕ ಸಾರಿಗೆಯಲ್ಲಿದೆ, ನೋಡ್ತಾ ಇರ್ಬೋದು. ಮತ್ತು ಇಲ್ಲಿ ಕಲ್ಯಾಣ ಕರ್ನಾಟಕ ರೋಡ್ ಟ್ರಾನ್ಸ್ಪೋರ್ಟ್ ಅಂತ ಇದೆ. ಸೊ ಇಲ್ಲಿ ಮೇಲ್ಗಡೆ ನಿಮಗೆ ಕಲ್ಯಾಣ ಕರ್ನಾಟಕ ಅಂತ ಇದೆ. ಸೊ ಮತ್ತೆ ಕಲಬುರ್ಗಿ ತಡರಹಿತ ಬೀದರ್ ಅಂತ ಇದೆ. ಸೊ ಈ ರೂಟಲ್ಲಿ ತಿರುಗಾಡುತ್ತೆ. ಸೊ ಇದಕ್ಕೆ ಪಾಸ್ವರ್ಡ್ ಕೂಡ ಇರುತ್ತೆ ಗೈಸ್, ವಿಡಿಯೋನ ಸ್ಕಿಪ್ ಸ್ಕಿಪ್ ಮಾಡಬೇಡಿ. ಪಾಸ್ವರ್ಡ್ ಕೂಡ ನಿಮಗೆ ಈ ವಿಡಿಯೋದಲ್ಲಿ ಸಿಗುತ್ತೆ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಸೊ ನೋಡ್ತಾ ಇದ್ದೀರಲ್ಲ, ಇಲ್ಲಿ ನಿಮಗೆ ರಿಜಿಸ್ಟ್ರೇಷನ್ ನಂಬರ್ ನೋಡ್ತಾ ಇರ್ಬೋದು, K A thirty eight F one two six seven ಅಂತ ಇದೆ. ಸೊ ನಿಮಗೆ ಸಿಂಪಲ್ ಆಗಿ ಡಿಸೈನ್ ಇದೆ, ನೋಡ್ತಾ ಇದ್ದೀರಲ್ಲ. ನಿಮಗೆ ಇಲ್ಲಿ ಮಿರರ್ ಹತ್ರ ನಿಮಗೆ ಕರ್ನಾಟಕದ ಧ್ವಜ ಕಲರ್ ಇದೆ. ಸೊ ಈ ಕಡೆ ಇಂಡಿಯಾ ಧ್ವಜ ಇರಬೇಕಿತ್ತು, ಅದು ಆಗಿಲ್ಲ. ಸೊ ನೋಡ್ತಾ ಇದ್ದೀರಲ್ಲ, ಮೇಲ್ಗಡೆ ಕಲ್ಯಾಣ ಕರ್ನಾಟಕ, ಮತ್ತು ನಿಮಗೆ ಇಲ್ಲಿ ಗ್ಲಾಸಲ್ಲಿ ನೋಡ್ತಾ ಇರ್ಬೋದು. ಸೊ ಈ ಥರ ಮಾಡಿದ್ದೇನೆ. ಮತ್ತು ಲೆಫ್ಟ್ ಸೈಡಲ್ಲಿ ನೋಡ್ತಾ ಇರ್ಬೋದು ಗೈಸ್, ಲೆಫ್ಟ್ ಸೈಡಲ್ಲಿ ನಿಮಗೆ ಅಲ್ಲಿ ವಿಂಡೋ ಮೇಲೆ ಗುಲಾಬಿ ಹೂವು ನಿಮಗೆ ಕಂಡು ಬರ್ತದೆ, ನೋಡ್ತಾ ಇದ್ದೀರಲ್ಲ, ಗುಲಾಬಿ ಹೂವುಗಳು ಕಂಡು ಬರ್ತದೆ. ಸೊ ಇದು ರಿಯಲ್ ಆಗಿ ಇದಕ್ಕೆ ಇಲ್ಲ, ನಾನು ಸುಮ್ಮನೆ ಎಕ್ಸ್ಟ್ರಾ ಆ್ಯಡ್ ಮಾಡಿದೆ ಡಿಸೈನ್ ಕಾಣಬೇಕಂತೂ. ಮತ್ತು ಬ್ಯಾಕ್ ಸೈಡಲ್ಲಿ ನೋಡೋಣ, ಬ್ಯಾಕ್ ಸೈಡಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಕಲ್ಯಾಣ ಕರ್ನಾಟಕ ಸಾರಿಗೆ ಮತ್ತು ಇಲ್ಲೂ ಕೂಡ ಬೀದರ್ ಕಲಬುರಗಿ ತಡರಹಿತ ಅಂತ ಇದೆ. ಮತ್ತು ಇಲ್ಲಿ ನಿಮಗೆ ಒಂದು ಕರ್ನಾಟಕದ ಧ್ವಜ ಕೂಡ ಇಲ್ಲಿ ನೀವು ಸುಮ್ಮನೆ ಹಚ್ಚಿದ್ದೇನೆ ನಾನೇ. ಮತ್ತು ಇಲ್ಲಿ ಸ್ವಲ್ಪ ಬ್ಲರ್ ಆಗಿದೆ, ಸುರಕ್ಷಿತ ಅಂತರವಿರಲಿ ಅಂತ. ಸೊ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತ ನಿಮಗೆ ಈ ಥರ ಇದೆ. ಸೊ ಗೈಸ್, ಮತ್ತೆ ನೋಡ್ತಾ ಇದ್ದೀರಲ್ಲ, ಮತ್ತು ರೈಟ್ ಸೈಡಲ್ಲಿ ನೋಡ್ತಾ ಇದ್ದೀರಲ್ಲ, ರೈಟ್ ಸೈಡಲ್ಲೂ ಕೂಡ ಅದೇ ಥರ ಇದೆ ನಿಮಗೆ. ಲೆಫ್ಟ್ ಸೈಡಲ್ಲಿ ಹೇಗಿತ್ತೆ ಅದೇ ಥರ ಇರುತ್ತೆ. ಸೊ ಇದು ನಿಮಗೆ ಡೌನ್ಲೋಡ್ ಲಿಂಕ್ ಎಲ್ಲಿರುತ್ತೆ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಹೋಗಿ ನೀವು ಡೌನ್ಲೋಡ್ ಮಾಡ್ಕೊಳ್ಳೋದು. ಲಿಂಕ್ ಬಂದುಬಿಟ್ಟು ಮೀಡಿಯಾ ಫೈರ್ ಮುಖಾಂತರ ಇರುತ್ತೆ. ಮೀಡಿಯಾ ಫೈರ್ನ ಡೌನ್ಲೋಡ್ ಮಾಡ್ಕೊಂಡು ನೀವು ಜೆಡ್ ಎಚ್ ಆರ್ ಅಪ್ಲಿಕೇಶನನ್ನು ಓಪನ್ ಮಾಡಬೇಕು guys. Z H R application open ಮಾಡ್ಕೊಂಡು ಅಲ್ಲಿ ನೀವು ಪಾಸ್ವರ್ಡ್ ಹಾಕಿ ಇದಕ್ಕೆ ಬಂದು ಅಪ್ಲೈ ಮಾಡಬೇಕಾಗುತ್ತೆ. ಆವಾಗ ನಿಮಗೆ ಇದು ಡೌನ್ಲೋಡ್ ಆಗುತ್ತೆ ಗೈಸ್. ಸೊ ರಿಲೀಸ್ ಮಾಡಿದ್ದೀನಿ ಇವತ್ತು, ನೀವು ಹೋಗು ಕೂಡ ಡೌನ್ಲೋಡ್ ಮಾಡೋದು ಫಸ್ಟ್ ಅಂದ್ಕೊಳ್ಬೋದು. ಹೇಗಿದೆ ಅಂತ ನೀವು ಕಮೆಂಟ್ ಮಾಡ್ಕೊಳ್ಳಿ. ನನ್ನ ಫಸ್ಟ್ ಪ್ರಯತ್ನ ಇದೆ ಈ ಥರ ಲಿವರಿ ಮಾಡೋದು. ಸೊ ಇದು ನಾವು ಕೂಡ ಈಗ ಮಾಡ್ತಾ ಇರ್ತೀನಿ, ಲಿವರಿ ಸ್ವಲ್ಪ ಕಲಿತಾ ಇದ್ದೀನಿ ನಾನು ಕೂಡ. ಸೊ ಹೇಗಿದೆ ಅಂತ ನೀವು ತಿಳಿಸ್ಬೇಕು, ಕಮೆಂಟ್ ಮಾಡಿ. ಸೊ ಇನ್ನೂ ಹೆಚ್ಚಿನ ರೀತಿಯ ಲಿವರೀಸ್ಗಳು ಬರ್ತಾ ಇರ್ತವೆ. ಇವಾಗ ನಾನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಳ್ಳಿ ಗೈಸ್. ಮತ್ತು ನಮ್ಮ ಎಲ್ಲ ಕನ್ನಡದ ಬಸ್ ಯೂಟ್ಯೂಬರ್ಗೂ ಕೂಡ ಸಪೋರ್ಟ್ ನೀಡಬೇಕು ಗೈಸ್. ಈ ವಿಡಿಯೋನ ಇಷ್ಟವಾದರೆ ಲೈಕ್ ಮಾಡಿ ಗೈಸ್. ಮತ್ತು ಕಮೆಂಟ್ ಮಾಡಿಲ್ಲ ಅಂದರೆ ಕಮೆಂಟ್ ಮಾಡಿ ಹೇಗಿದೆ ಅಂತ ಲಿವರಿ. ಸೊ ಏನಾದರೂ ತಪ್ಪಾದರೆ ಕ್ಷಮಿಸಬಹುದು ಲಿವರಿಯಲ್ಲಿ. ಇವು ಏನಾದರೂ ತಪ್ಪಾದರೆ ಕಮೆಂಟ್ ಮಾಡಿ ಲಿವರಿ ಬಗ್ಗೆ ಏನಾದರೂ. ಸೊ ಗೈಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ನೀವು ಕೂಡ ಇದನ್ನು ಡೌನ್ಲೋಡ್ ಮಾಡಿ ಎಂಜಾಯ್ ಮಾಡಿಕೊಳ್ಳಿ ಗೈಸ್. ಇದು ಬಸ್ ಮೋಡ್ ಯಾವುದಂದರೆ ಕೆ ನಿಮಗೆ ಗೊತ್ತೇ ಇದೆಯಲ್ಲ, ಈ ಬಸ್ ಮೋಡ್ನು ಕೂಡ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ. ಸೊ ಈ ಬಸ್ ಮೊದಲು ಡೌನ್ಲೋಡ್ ಮಾಡ್ಕೊಳ್ಬೇಕಾಗುತ್ತೆ. ಮತ್ತು ಇನ್ನು ನೆಕ್ಸ್ಟ್ ಅಪ್ಕಮಿಂಗ್ ಒಂದು ಇನ್ನೊಂದು ಲಿವರಿ ಇದೆ ಗೈಸ್, ಕವಿನಾಡು ಎಕ್ಸ್ಪ್ರೆಸ್ ಅಂತ. ಅದನ್ನು ಕೂಡ ನಾನೊಂದು ರಿಲೀ ಇನ್ನೊಂದು ಎರಡು ದಿನದಲ್ಲಿ ರಿಲೀಸ್ ಮಾಡ್ತೀನಿ. ಅದನ್ನು ಕೂಡ ಇವಾಗ ರೆಡಿ ಮಾಡ್ತಾ ಇದ್ದೀನಿ, ಅದನ್ನು ಕೂಡ ನಿಮಗೆ ರಿಲೀಸ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋನ ಇಷ್ಟವಾದರೆ ಲೈಕ್ ಮಾಡ್ಕೊಳ್ಳಿ ಗೈಸ್. ನೋಡ್ತಾ ಇದ್ದೀರಲ್ಲ, ರಿಯಲಿಸ್ಟಿಕ್ ಆಗಿರುವಂಥದ್ದು. ಸೊ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.